Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಂಬಂದ್ವಿ ಮನೆಗೆ. ಒಂದಷ್ಟು ಅಡುಗೆ ಸಾಮಾನೆಲ್ಲ ಖಾಲಿಯಾಗಿದ್ವು, ಹಾಗಾಗಿ ತೊಗೊಂಬಂದೆ. ಮತ್ತು ಹಬ್ಬಕ್ಕೆ ಏನು ಬೇಕೋ ಅದನ್ನು ಕೂಡ ಈ ಒಂದು ಲೀಸ್ಟಲ್ಲೇ ತಗೊಂಬಂದ್ಬಿಟ್ಟೆ. ಯಾಕಂದರೆ ಹಬ್ಬದ ದಿನ ನಿಮ್ಗೆ ಗೊತ್ತಿರ್ಬೋದು, ಹಬ್ಬ ಅಂದರೆ ಸ್ವಲ್ಪ ಸಂಭ್ರಮ ಎಲ್ಲ ಇರುತ್ತೆ, ಹಾಗೆ ಖರ್ಚು ಕೂಡ ಹಾಗೆ ಇರುತ್ತೆ. ಆ ಟೈಮಲ್ಲಿ ಎಲ್ಲ ಕೂಡ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ಮುಂಚೆಗೇ ಇವಾಗ ನಮ್ಮ ಹತ್ರ ಒಂದು ಚೂರು ಹಣ ಇದೆ ಅಂತಂದ್ರೇ ಇನ್ನೇನು ಒಂದು ವಾರ ಹದಿನೈದು ದಿವಸ ಇದ್ದಂಗೆ ಎಲ್ಲ ತಂದಿಟ್ಕೊತೀನಿ. ಅಂದರೆ ಇವಾಗ ಹೋಳಿಗೆ ಮಾಡೋದಕ್ಕೆ ಏನು ಬೇಕೋ ಅದನ್ನೆಲ್ಲ ತಂದಿಟ್ಕೊತೀನಿ. ಅದೇ ರೀತಿ ಇವಾಗ ತೊಗೊಂಬಂದೆ. ಮತ್ತು ಏನೇನು ತಂದಿದ್ದೀನಿ ಅಂತಲೂ ಕೂಡ ತೋರಿಸ್ತೀನಿ. ಮನೆಗೆ ಏನು ಬೇಕೋ ಆ ಐಟಮು, ಮತ್ತು ಪೂಜೆಗೆ, ಆಮೇಲೆ ಹಬ್ಬಕ್ಕೆ ಏನು ಬೇಕೋ ಅದಿಷ್ಟನ್ನು ಕೂಡ ತೊಗೊಂಬಂದಿದ್ದೀನಿ. ಫಸ್ಟ್ ಏನಂದರೆ ಮಕ್ಕಳುಗೋಸ್ಕರನೇ ತೊಗೊಂಬಂದೆ. ಏನಂದರೆ ಇವಾಗ ನಾನು ಅಂಗಡಿಗೆ ಹೋಗಿದ್ದೀನಿ ಅಂದರೆ ಏನಾದರೂ ಒಂದು ತರ್ತೀನಿ ಅನ್ನೋದೊಂದು ಅವ್ರಿಗೆ, ಹಾಗಾಗಿ ಅವರಿಗೆ ತೊಗೊಂಬಂದು ಕೊಟ್ಟೆ. ಏನಂದರೆ ಹೆಸ್ರುಬೇಳೆ ಬರುತ್ತಲ್ಲ, ಅದನ್ನು ತೊಗೊಂಬಂದಿದ್ದೆ. ಮತ್ತು ಬಿಸ್ಕೆಟ್ ಪ್ಯಾಕೆಟು ಅವೆರಡು ತೊಗೊಂಬಂದು ಕೊಟ್ಟೆ. ಅವರು ಆರಾಮಾಗಿ ಕೂತ್ಕೊಂಡು ಈಗ ತಿಂತಾ ಇದ್ದಾರೆ. ಮತ್ತೇನೆಂದರೆ ಇದು ಮನೆ ಕ್ಲೀನ್ ಮಾಡಿದ್ದಾದಮೇಲೆ ವ್ಲಾಗು. ಒಂದಷ್ಟು ಕೆಲಸ ಇನ್ನೂ ಕೂಡ ಇದ್ವು, ಅದನ್ನು ಹಾಗೆ ಮಾಡ್ಕೋಣ ಅಂದ್ಬಿಟ್ಟು ಸುಮ್ಮನೆ ಕೈ ಬಿಟ್ಟಿದ್ದೀನಿ. ಹಾಗಾಗಿ ಆ ಕಡೆ ಎಲ್ಲ ನಿಮ್ಗೆ ಕಾಣಿಸ್ತಾ ಇದೆ, ಯಾರು ಏನು ಅನ್ಕೋಬೇಡಿ. ಊದಿನ ಕಡ್ಡಿ ಮತ್ತು ಲೋಬನ್ ಕಡ್ಡಿ, ಲೋಬನ ಬತ್ತಿ ಅಂತೀವಲ್ವ ಅದು, ಆಮೇಲೆ ಸೋಪು, ಗುಡ್ ನೈಟ್ ಖಾಲಿಯಾಗಿತ್ತು ಅದಕ್ಕೆ ಗುಡ್ ನೈಟು, ಆಮೇಲೆ ಸೋಪಿನ ಪುಡಿ, ಆಮೇಲೆ ಕರ್ಪೂರ, ಇದಿಷ್ಟನ್ನು ಒಂದು ಚೀಲದಲ್ಲಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಅದೆಲ್ಲ ಮತ್ತೆ ಸ್ಮೆಲ್ ಆಗಿಬಿಡುತ್ತೆ ಅಡುಗೆ ಸಾಮಾನದಲ್ಲಿಟ್ಟರೆ ಅಂದ್ಬಿಟ್ಟು ಸಪ್ರೇಟಾಗಿ ಇಟ್ಕೊಂಡೆ. ಆಮೇಲೆ ಇದು ಬೇಳೆ, ಆಮೇಲೆ ಪುಳಿಯೋಗರೆ ಪ್ಯಾಕೆಟು, ಆಮೇಲೆ ರವೆ, ಮತ್ತು ದಿನ ಏನು ಉಪಯೋಗಿಸ್ತೀವಿ ಅದೆಲ್ಲ, ಮತ್ತು ಟೀ ಪುಡಿ, ಆಮೇಲೆ ಗೋಲ್ಡ್ ವಿನ್ನರು ಎಣ್ಣೆ ಪ್ಯಾಕೆಟು, ಆಮೇಲೆ ರುಚಿ ಗೋಲ್ಡು, ರುಚಿ ಗೋಲ್ಡು ದೀಪಕ್ಕೆ, ಮತ್ತು ಗೋಲ್ಡ್ ವಿನ್ನರು ಅಡುಗೆಗೆ. ಫಸ್ಟೆಲ್ಲ ರುಚಿ ಗೋಲ್ಡೇ ಉಪಯೋಗಿಸ್ತಾ ಇದ್ವಿ, ಆದರೆ ಇವಾಗ ಅದನ್ನು ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಗೋಲ್ಡ್ ವಿನ್ನರ್ನ ತೊಗೊಂಬಂದೆ. ಆಮೇಲೆ ಕೊಬ್ಬರಿ ಎಣ್ಣೆ ತೊಗೊಂಬಂದಿದ್ದೀನಿ. ಅದು ಒಂದು ಅರ್ಧ ಲೀಟ್ರ್ ಕೊಬ್ಬರಿ ಎಣ್ಣೆ ಬಾಟ್ಲು ಬರುತ್ತಲ್ವ ಅದು. ಆಮೇಲೆ ಕಡ್ಲೆ, ಶೇಂಗಾ, ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಈ ಥರ. ಮತ್ತು ಮನೆಗೆ ಏನೇನೋ ನನಗೆ ಬೇಕೋ ಅದನ್ನಷ್ಟೇ ತಂದಿದ್ದೀನಿ. ಮತ್ತು ಬೇಗ ಬೇಡದೇ ಇರೋಂಥದ್ದು ಏನೂ ತರೋದಕ್ಕೆ ಹೋಗಿಲ್ಲ. ಯಾಕಂದರೆ ಕಾಳುಗಳು ಎಲ್ಲ ತಂದರೆ ಏನಾಗುತ್ತೆ ಅಂದರೆ ಒಂದೊಂದು ಸಲ ಮಾಡ್ಕೊಳಲ್ಲ, ಮಕ್ಕಳು ತಿನ್ನಲ್ಲ. ಹಂಗಾಗಿ ಅವ್ರು ಏನು ತಿಂತಾರೋ ಅದನ್ನಷ್ಟೇ ನೋಡಿಕೊಂಡು ತೊಗೊಂಬಂದೆ. ಆಮೇಲೆ ಮೈದಾ ಹಿಟ್ಟು, ಸಕ್ಕರೆ, ಆಮೇಲೆ ಬೆಲ್ಲ, ಬೇಳೆ, ಮತ್ತು ಒಂದಷ್ಟು ಐಟಮ್ಸ್ ತೊಗೊಂಬಂದೆ. ಇಷ್ಟನ್ನು ತೊಗೊಂಬಂದು ಆಮೇಲೆ ಒಂದು ಮನೆಗೆ ಅಕ್ಕಿ ಬೇರೆ ಖಾಲಿಯಾಗಿತ್ತು, ಆಮೇಲೆ ಅಕ್ಕಿ ಪ್ಯಾಕೆಟು, ಇದಿಷ್ಟು ತೊಗೊಂಬಂದ್ವಿ. ಸೊ ಇಷ್ಟು ನಮ್ಮ ಹಬ್ಬದ ಸಂತೆ ಅಂತಲೇ ಹೇಳ್ಬೋದು. ಅಂದರೆ ಹಬ್ಬಕ್ಕೆ ಬೇಕಾಗಿರೋಂಥ ಶಾಪಿಂಗು, ಸ್ವಲ್ಪ ಅಡುಗೆಗೆ ಏನು ಬೇಕದು, ಮತ್ತು ಪೂಜೆಗೂ ಕೂಡ ಹೆಂಗಿದ್ರು ಊದಿನ ಕಡ್ಡಿ ಎಲ್ಲ ತಂದಿದ್ದೀವಿ, ಅದನ್ನು ಮತ್ತೇನು ಎಕ್ಸ್ಟ್ರಾ ತರಲ್ಲ.
ಆಮೇಲೆ ಏನಾದರೂ ಆವತ್ತಿನ ದಿನ ಹೂವು, ಹಣ್ಣು, ಕಾಯಿ ಈ ಥರದ್ದು ತೊಗೊಳೋದು. ಸೊ ಈ ಥರ ಹಬ್ಬಕ್ಕೆ ಬಟ್ಟೆ ಅಂತಂದೆಲ್ಲ ಶಾಪಿಂಗ್ ಮಾಡಿಲ್ಲ ನಾವು. ಪ್ರತಿ ಹಬ್ಬಕ್ಕೂ ಕೂಡ ಮಾಡೋದಕ್ಕೆ ಹೋಗೋದಿಲ್ಲ, ಯಾವಾಗಲಾದರೂ ಒಂದು ಸಲ ಅಷ್ಟೇ ನಾವು ತೊಗೊಳೋದು, ಪದೇ ಪದೇ ತರೋದಕ್ಕೆ ಹೋಗೋದಿಲ್ಲ. ಮತ್ತು ಮಕ್ಕಳು ಹುಟ್ಟಿದಬ್ಬ ಅಂತ ಬಂತಂದರೆ ಆವಾಗ ಕೊಡಿಸ್ತೀವಿ. ಮತ್ತು ನನ್ನ ಹುಟ್ಟಿದ ಹಬ್ಬಕ್ಕೆ ಕೆಲವೊಂದು ಸಲ ತೊಗೊಳೋದೇ ಇಲ್ಲ ನಾನು, ಹೇಳಬೇಕಂದ್ರೆ ಏನಕ್ಕೆ ಸುಳ್ಳು ಹೇಳಬೇಕು. ಹಬ್ಬದ ಸೆಲೆಬ್ರೇಷನ್ ಅಂದರೆ ಹುಟ್ಟಿದ ಹಬ್ಬದ ಸೆಲೆಬ್ರೇಷನ್ ಏನೂ ಮಾಡಲ್ಲ, ಯಾವಾಗಲೂ ಒಂದು ಸಲ ರೇರ್ ಅದು ಮಾಡ್ಕೊಳೋದು. ಏನೋ ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂತ ಅನಿಸ್ದಾಗ, ಇಲ್ಲ ನಮ್ಮ ಮನೆಯವರು ಏನೋ ಸರ್ಪ್ರೈಸ್ ಕೊಟ್ಟಾಗ ಮಾತ್ರ ಸೆಲೆಬ್ರೇಷನ್ನು, ಇಲ್ಲಾಂದರೆ ಇಲ್ಲ. ಇದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ಪೂಜೆ ಎಲ್ಲ ಮಾಡೋದಕ್ಕೆಲ್ಲ ಜೋಡಿಸಿಟ್ಕೊಂಡಿದ್ರು, ಮತ್ತು ಹೂವು ಎಲ್ಲ ಮುಡಿಸಿ ಎಲ್ಲ ಇಟ್ಟಿದ್ದಾರೆ. ಇನ್ನೇನು ಪೂಜೆ ಕೂಡ ಸ್ಟಾರ್ಟ್ ಆಗುತ್ತೆ. ಅಷ್ಟೊತ್ತಿಗೆ ನಾನು ಕೂಡ ಇಲ್ಲಿ ಅಡುಗೆಗೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನನ್ನ ಮಗಳು ಈ ಡಮರುಗ ಒಂದು ಸಿಕ್ಬಿಡ್ತು, ಮನೆ ಕ್ಲೀನ್ ಮಾಡಬೇಕಾದ್ರೆ ಸಿಕ್ಬಿಡ್ತು. ಇದೇನೆಂದರೆ ನಾವು ಶ್ರೀಶೈಲಕ್ಕೆ ಹೋದಾಗ ತೊಗೊಂಬಂದಿದ್ವಿ. ಅದನ್ನು ನೋಡಿ ಅವಳು ಫುಲ್ಲು ಖುಷಿನೋ ಖುಷಿ, ಪಪ್ಪ ಇದನ್ನ ಸೌಂಡ್ ಮಾಡು ಸೌಂಡ್ ಮಾಡು ಅಂತ ಹೇಳಿ ಹೇಳ್ತಾಯಿದ್ಲು. ಅದಕ್ಕೆ ಮತ್ತೆ ಅವ್ರ ಪಪ್ಪ ತೊಗೊಂಡು ಅದನ್ನು ತೋರಿಸಿದ್ರು ಸೌಂಡ್ ಮಾಡೋದು ಹೆಂಗೆ ಅಂತ ಹೇಳಿ. ಈ ಥರದ್ದು ಎಲ್ಲ ಶ್ರೀಶೈಲ ಶ್ರೀಶೈಲದಲ್ಲಿ ಚೆನ್ನಾಗಿ ಸಿಗುತ್ತೆ. ಇದು ನಾವು ನೂರು ರೂಪಾಯಿಗೇನೋ ನೂರೈವತ್ತು ರೂಪಾಯಿಗೆ ತೊಗೊಂಬಂದಿದ್ದು. ಹೋದ ಸಲ ಅಂದರೆ ಫಸ್ಟ್ನೇ ಟೈಮ್ ಹೋದಾಗ ತೊಗೊಂಬಂದ್ವಿ, ಚಿಕ್ಕದು, ಅದೇ ನೂರು ರೂಪಾಯಿ ಕೊ ತೊಗೊಂಬಂದಿದ್ವಿ. ಇದು ಸ್ವಲ್ಪ ದೊಡ್ಡ ಸೈಜ್ ಇದೆ, ನೂರ ಐವತ್ತು ರೂಪಾಯಿ. ಚೆನ್ನಾಗಿದೆ. ಏನು ಹೇಳಬೇಕಂದ್ರೆ ಇದನ್ನು ತೆಗ್ದಿಟ್ಟಿರೋದಕ್ಕೆ ಇಷ್ಟು ದಿನ ಇದೆ, ಇಲ್ಲ ಅಂತಂದಿದ್ದರೆ ಹೋಗ್ಬಿಡೋದು, ಎಲ್ಲ ಕಿತ್ಕೊಂಡು ಏನೇನೋ ಮಾಡಿ ಹಾಕ್ಬಿಡೋರು. ಏನೋ ಇದನ್ನು ತೆಗ್ದಿಕ್ಕಿರೋದಕ್ಕೆ ಸ್ವಲ್ಪ ಬಚಾವಾಗಿದೆ, ಇಲ್ಲ ಅಂದಿದ್ರೆ ಅದ್ರ ಗತಿ ಅದೋ ಗತಿ. ನೆನಪು ಕೂಡ ಇರ್ತಾ ಇರಲಿಲ್ಲ, ನಾವು ತಂದಿದ್ವಿ ನಾವು ಅಂತ ಅನ್ನೋದು ಮರ್ತೇ ಬಿಟ್ಟಿದ್ವಿ. ಚೀಲದಲ್ಲಿ ಹಾಕಿ ಅಮ್ಮ ಮೇಲ್ಗಡೆ ಇಟ್ಬಿಟ್ಟಿದ್ದಾರೆ. ಏನೋ ಮನೆ ಕ್ಲೀನ್ ಮಾಡೋ ಟೈಮಲ್ಲಿ ಸಿಕ್ತು. ಇವಾಗ ಒಂದು ಕಡೆ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ, ಮತ್ತು ಇನ್ನೊಂದು ಕಡೆ ನಾನು ಟಿಫನ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಇವತ್ತು ಉಪ್ಪಿಟ್ಟು ರೈಸು ಮತ್ತು ಟೊಮೆಟೊ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿರುತ್ತೆ ಎಮರ್ಜೆನ್ಸಿಗೆ ಮಾಡ್ಕೊಳೋದಕ್ಕೆ. ಮನೇಲಿ ತರಕಾರಿ ಪಲಾವ್ ಆ ಥರ ಮಾಡೋದಕ್ಕೆ ಮಾಡಿ ಮಾಡಿ ಅಂದರೆ ಅದು ತಿಂದು ಬೇಜಾರಾಗಿದ್ದರೆ ಈ ಥರ ಮಾಡ್ಕೋಬೋದು. ಸೇಮ್ ಏನಂದರೆ ನಾವು ಚಿತ್ರಾನ್ನಕ್ಕೆ ಏನೆಲ್ಲ ಹೆಚ್ಕೊಂಡು ಮಾಡ್ಕೋತೀವೋ ಅದನ್ನೇ ಇಲ್ಲಿ ಒಗ್ಗರಣೆಗೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಟೇಸ್ಟಿಗೋಸ್ಕರ ಸ್ವಲ್ಪ ಗೋಡಂಬಿ, ದ್ರಾಕ್ಷಿ ಇದನ್ನು ಒಂದು ಸ್ವಲ್ಪ ಎಕ್ಸ್ಟ್ರಾ ಹಾಕಿ ಸೊ ಒಂಚೂರು ಎಣ್ಣೆ ಮುಂದೆ ಮಾಡಾಕಿ ಅದ್ರ ಜೊತೆಗೆ ಕಾಂಬಿನೇಷನ್ ಅಂದರೆ ಈ ಟೊಮೆಟೊ ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಹಾಗಾಗಿ ಈ ಟೊಮೆಟೊ ಉಪ್ಪಿನಕಾಯಿ ಮಾಡ್ತೀನಿ. ಇವೆರಡನ್ನ ಮಾಡಿ ಮಕ್ಳಿಗೆ ಕೊಟ್ಬಿಟ್ಟೆ ಅಂದರೆ ಅವ್ರು ತಿಂತಾರೆ. ಮತ್ತು ಟಿಫನ್ಗೂ ಕೂಡ ಅವತ್ತು ಮುಗ್ದೋಯ್ತು. ಒಂದೊಂದು ಸಲ ರಾತ್ರಿಗೂ ಏನು ಮಾಡಬೇಕಪ್ಪ ಅಂತ ಯೋಚನೆ ಮಾಡೋ ಟೈಮಲ್ಲಿ ಈ ಥರ ಮಾಡಿಕೊಟ್ಬಿಟ್ರೆ ಇದನ್ನು ಕೂಡ ತಿಂತಾರೆ. ಮತ್ತು ಒಂದೊಂದು ಸಲ ಉಪ್ಪಿಟ್ಟು ಕೂಡ ಮಾಡ್ಕೊಂಡು ತಿಂತೀವಿ. ಯಾಕಂದರೆ ಡೈಲಿ ರಾತ್ರಿ ರೈಸು ಸಾಂಬಾರು ಅದೇ ತಿಂದು ತಿಂದು ಸ್ವಲ್ಪ ಬೇಜಾರಾಗಿರುತ್ತೆ. ಹಾಗಾಗಿ ನೈಟ್ ಟೈಮಲ್ಲಿ ಈ ಥರ ಏನಾದರೂ ಟಿಫನ್ ಥರ ಮಾಡಿಕೊಂಡು ಊಟ ಮಾಡ್ತೀವಿ. ಮಕ್ಕಳಿಗೂ ಕೂಡ ರೂಢಿ ಮಾಡಿರೋದ್ರಿಂದ ಅವು ಜಾಸ್ತಿ ಏನು ಅದು ಬೇಡ ಇದು ಬೇಡ ಅಂತಂದೇನು ಹೇಳಲ್ಲ, ತಿಂತಾರೆ. ಇವಾಗ ಭ್ರಮರಂಗೆ ತಿನ್ನಿಸ್ತಾ ಇದ್ದೆ, ಯಾಕಂದರೆ ಅವಳು ತಿನ್ನೋದು ಸ್ವಲ್ಪ ಲೇಟು. ಟಿ ವಿ ನೋಡ್ಕೊತ ಅವಳು ತಿಂತಾ ಕುತ್ಕೊಂಡ್ಲಂದರೆ ಒಂದು ಗಂಟೆ ಆದರೂ ಕೂಡ ಮುಗಿಯೋದಿಲ್ಲ, ತಟ್ಟೆಯಲ್ಲಿ ಅನ್ನ ಖಾಲಿ ಆಗಲ್ಲ. ಹಾಗಾಗಿ ನಾನೇ ತಿನ್ನಿಸ್ತಾ ಇದ್ದೀನಿ. ಅವಳು ಹೇಳ್ತಾ ಇದ್ದಾಳೆ, ನೀನು ಚಿಕ್ಕ ಚಿಕ್ಕದಾಗಿ ಇಕ್ಕಬೇಕು, ದೊಡ್ಡ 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 ತುತ್ತು ತಗೊಂಡು ಇಕ್ಕಬಾರ್ದು ನೋಡು ಅಂತ ಹೇಳಿದ್ಲು. ಸರಿ ಅಮ್ಮ ಆಯಿತು ಅಂತ ಅಂದ್ಬಿಟ್ಟು ತಿನ್ನಿಸ್ತಾ ಇದ್ದೀನಿ. ಆಮೇಲೆ ಅಜಯ್ ಅವನ ಪಾಡಿಗೆ ಅವ್ನು ಕುತ್ಕೊಂಡು ಟಿಫನ್ ಮಾಡ್ತಾ ಇದ್ದಾನೆ. ಏನು ಗೊತ್ತಾ, ಸಂಜೆ ಟೈಮಲ್ಲಿ ಅವ್ರಿಗೆ ಟೈಮ್ ಸಿಗಲ್ಲ, ಮತ್ತು ಬೆಳಗ್ಗೆ ಟೈಮಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸಿಗೋದು. ಹಾಗಾಗಿ ಮತ್ತು ಟಿ ವಿ ನೋಡ್ತೀನಿ ಅಂತಂದು ಹಠ ಮಾಡ್ತಾರೆ. ಮತ್ತು ನಾನು ಕೂಡ ಏನು ಹೇಳೋದಕ್ಕಾಗಲ್ಲ, ಸರಿ ಆಯಿತು ನೋಡಿ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾಗ್ತೀನಿ. ಇವಾಗ ಡ್ರೈ ಫ್ರೂಟ್ಸ್ ತೊಗೊಂಬಂದಿದ್ವಿ. ಏನಂದರೆ ಇದು ದ್ರಾಕ್ಷಿ ಬರುತ್ತಲ್ಲ, ಕಪ್ಪು ದ್ರಾಕ್ಷಿ ಅದು, ಆಮೇಲೆ ಅಂಜೂರ, ಇದನ್ನು ತೊಗೊಂಬಂದಿದ್ವಿ. ಕಪ್ಪು ದ್ರಾಕ್ಷಿ ಬಂದುಬಿಟ್ಟು ನಮಗೆ ಬ್ಲಡ್ ಜಾಸ್ತಿ ಮಾಡುತ್ತೆ. ಮತ್ತು ಯಾವಾಗ ಯಾವಾಗ ನಮ್ಗೆ ಆಗುತ್ತೋ ಅವಾಗೆಲ್ಲ ಡೈಲಿ ತಿನ್ನೋದಕ್ಕಾಗದೇ ಇದ್ರೂ ವಾರಕ್ಕೊಂದ್ಸಲ, ಹದಿನೈದು ದಿನಕ್ಕೊಂದ್ಸಲ, ತಿಂಗ್ಳಿಗೆ ಒಮ್ಮೆನಾದರೂ ಈ ಥರ ತಿಂತಾಯಿದ್ದರೆ ತುಂಬಾ ಒಳ್ಳೆಯದು. ಇದರಲ್ಲಿ ಮಾತ್ರ ನಮಗೆ ಬ್ಲಡ್ ಜಾಸ್ತಿ ಆಗುತ್ತೆ ಅಂತಂದಲ್ಲ, ನಾವು ತಿನ್ನುವಂಥ ಆಹಾರ ಪದ್ಧತಿಯಲ್ಲೂ ಕೂಡ ಇರುತ್ತೆ. ಏನಂದರೆ ಐರನ್ ಇರೋವಂಥದ್ದು ರಾಗಿ, ಜೋಳ ಮತ್ತು ತರಕಾರಿ ಈ ಥರ ತಿನ್ನೋದ್ರಿಂದನೂ ಕೂಡ ಬ್ಲಡ್ ಇನ್ಕ್ರೀಸ್ ಆಗುತ್ತೆ. ಆವಾಗವಾಗ ಏನೋ ಡ್ರೈ ಫ್ರೂಟ್ಸ್ ತಿನ್ನಬೇಕಲ್ಲ, ಸೊ ಟೇಸ್ಟು ಅಂತ ಅನಿಸುತ್ತೆ ಮತ್ತು ಹೆಲ್ತ್ಗೂ ಕೂಡ ಒಳ್ಳೆಯದಲ್ಲ ಅಂತ ಅಂದ್ಬಿಟ್ಟು ತಿನ್ನೋದಷ್ಟೇ. ಇವಾಗ ಸ್ವಲ್ಪ ಏನು ಕಾಳು ಕಡಿ ಇದ್ವು ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮತ್ತು ಎಕ್ಸ್ಟ್ರಾ ಏನು ನಾನು ತಂದಿಟ್ಟಿರ್ತೀನೋ ಅಥವಾ ಮನೇಲಿ ಏನು ಎಕ್ಸ್ಟ್ರಾ ಇರುತ್ತೋ, ಇಲ್ಲಿ ಕಾಣ್ತಾ ಇದೆ ನೋಡಿ ಸಿಲ್ವರ್ ಬಾಕ್ಸು, ಆ ಬಾಕ್ಸಲ್ಲಿ ಹಾಕಿ ಇಟ್ಬಿಟ್ಟಿರ್ತೀನಿ. ಇವಾಗ ಆ ಬಾಕ್ಸ್ನ ಕ್ಲೀನ್ ಮಾಡಬೇಕು. ಅದರಲ್ಲಿ ಏನಿದೆ ಏನಿಲ್ಲ ಅಂತಂದು ಚೆಕ್ ಮಾಡಿಬಿಟ್ಟು ಅದನ್ನು ನೋಡಿ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಬಾಕ್ಸಲ್ಲಿ ಹಾಕಿ ಇಟ್ಕೊತೀನಿ. ಇದೇ ಒಂದು ಸ್ವಲ್ಪ ಹೊತ್ತು ಟೈಮ್ ಹಿಡಿದ್ಬಿಡುತ್ತೆ ನನಗೆ, ಯಾಕಂದರೆ ಎಲ್ಲ ಇವಾಗ ಮನೆ ಕ್ಲೀನ್ ಮಾಡಿರೋದ್ರಿಂದ ಎಲ್ಲ ಬಾಕ್ಸು ಕೂಡ ಕ್ಲೀನ್ ಮಾಡಿ ತೊಳೆದು ಇಟ್ಬಿಟ್ಟಿದ್ದೀನಿ. ಏನೂ ಇಲ್ಲ, ಯಾವ ಬಾಕ್ಸ್ ನೋಡಿದರೂ ಕೂಡ ಖಾಲಿ ಖಾಲಿ. ಹಾಗಾಗಿ ಎಲ್ಲ ಬಾಕ್ಸ್ನೂ ಕೂಡ ಫಿಲ್ ಮಾಡಬೇಕು. ಎಲ್ಲ ಬಾಕ್ಸ್ಗೂ ಕೂಡ ಕಾಳು ಅವನ್ನೆಲ್ಲ ಕ್ಲೀನ್ ಮಾಡಿ ಹಾಕಿಟ್ಕೊತೀನಿ. ಅದೆಲ್ಲ ಕ್ಲೀನ್ ಮಾಡಿ ಹಾಕಿಟ್ಬಿಟ್ರೆ ನಮಗೆ ಎಮರ್ಜೆನ್ಸಿಗೆ ಬೇಗ ತೊಗೊಂಡು ಉಪಯೋಗಿಸ್ಕೊಳೋದಕ್ಕೂ ಕೂಡ ಆಗುತ್ತೆ. ಇಲ್ಲ ನಾವು ಹಾಗೆ ಹಾಕಿಟ್ವಿ ಅಂದರೆ ನಮ್ಗೆ ಏನಾದ್ರು ಅರ್ಜೆಂಟ್ ಇದ್ದಾಗ ಅದನ್ನು ತೊಗೊಂಡು ಉಪಯೋಗ್ಸೋದಕ್ಕಾಗಲ್ಲ, ಕ್ಲೀನ್ ಮಾಡ್ಕೊಂಡು ಉಪಯೋಗಿಸ್ಬೇಕಲ್ಲಪ್ಪ ಅನ್ನೋದೊಂದು. ಹಾಗಾಗಿ ಯಾವಾಗ ಟೈಮ್ ಇರುತ್ತೋ ಅವಾಗೆಲ್ಲ ಈ ಥರ ಕ್ಲೀನ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಬಿಟ್ರೆ ನಮಗೂ ಕೂಡ ಈಸಿ ಆಗುತ್ತೆ. ಹಂಗಾಗಿ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹೆಸ್ರು ಕಾಳು ಸ್ವಲ್ಪ ನಮ್ಮ ಮನೇಲಿ ಜಾಸ್ತಿ ತಿಂತೀವಿ, ಅಂದರೆ ಅದನ್ನು ಕಾಳುಗಳ್ನ ಹುರ್ಕೊಂಡು ತಿನ್ನೋದು ಸ್ವಲ್ಪ ಜಾಸ್ತಿ ನಮ್ಮ ಮನೆಯಲ್ಲಿ. ಹಾಗಾಗಿ ಹೆಸ್ರು ಕಾಳನ್ನ ಸ್ವಲ್ಪ ಜಾಸ್ತಿ ತೊಗೊಂಬಂದಿದ್ದೆ. ಮತ್ತು ನಮ್ಮ ಮನೇಲಿ ಏನಂದರೆ ಯಾವಾಗಾದರೂ ಫ್ರೀ ಇದ್ದೀವಿ, ಸುಮ್ಮನೆ ಕುತ್ಕೊಂಡಿದ್ದೀವಿ ಟಿ ವಿ ನೋಡಿಕೊಂಡು ಅಂದರೆ ಕೆಲವೊಬ್ಬರಿಗೆ ಸ್ನ್ಯಾಕ್ಸ್ ತಿನ್ನೋದ್ರಲ್ಲಿ ಭಾಳ ಇಂಟ್ರೆಸ್ಟು, ಖಾರ ಮಂಡಕ್ಕಿ ಅಂತೆ, ಇಲ್ಲ ಏನೋ ಚಿಪ್ಸು, ಕುರ್ಕುರೆ ಈ ಥರದ್ದು ಬೇಕ್ರಿ ಐಟಮ್ಸ್ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಆದರೆ ನಮ್ಮ ಮನೇಲಿ ಹೆಂಗಂದರೆ ಕಾಳುಗಳಿರುತ್ತಲ್ವ, ಶೇಂಗಾ, ಕಡ್ಲೆ, ಇಲ್ಲಾಂದರೆ ಕಡಲೆಕಾಳು, ಹುರುಳಿಕಾಳು, ಆಮೇಲೆ ಮಡಕೆ ಕಾಳು, ಈ ಥರದ ಕಾಳುಗಳನ್ನ ಹುರಿದು ಅದನ್ನು ಒಂದು ಬಟ್ಲಲ್ಲಿ ಹಾಕಿ ಕೊಟ್ಬಿಡ್ತೀನಿ. ಆವಾಗ ಅದನ್ನು ತಿನ್ಕೋತ ಟೈಮ್ ಪಾಸ್ ಮಾಡ್ಕೊತ ಇರ್ತಾರೆ. ಅದು ಆರೋಗ್ಯಕ್ಕೆ ಆರೋಗ್ಯನೂ ಇರುತ್ತೆ, ಮತ್ತು ಟೈಮ್ ಪಾಸ್ ಮಾಡೋದಕ್ಕೆ ಟೈಮ್ ಪಾಸು ಒಂದು ಸ್ನ್ಯಾಕ್ ಕೂಡ ಆಗಿ ಇರುತ್ತೆ. ಹಾಗಾಗಿ ಆ ಥರನೂ ಕೂಡ ಮಾಡ್ಕೊಳೋದ್ರಿಂದ ಕಾಳುಗಳನ್ನ ಸ್ವಲ್ಪ ಜಾಸ್ತಿ ತಂದಿರ್ತೀವಿ. ಅಡುಗೆಗೆ ಉಪಯೋಗಿಸ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಅದು ತಿನ್ನೋದಕ್ಕೆ ಮಾತ್ರ ಹುರ್ಕೊಂಡು ಆರಾಮಾಗಿ ಉಪಯೋಗಿಸ್ತೀವಿ ನಾವು. ಹೆಂಗೋ ಒಟ್ಟು ನಮ್ಮ ದೇಹದೊಳಗಡೆ ಹೋದರೆ ಸಾಕಪ್ಪ ಅನ್ನೋ ಥರ ಅಲ್ವಾ. ಮಕ್ಕಳು ಇವಾಗ ನಾವು ಕಾಳು ಪಲ್ಯ ಆ ಥರ ಎಲ್ಲ ಮಾಡಿದರೆ ಅವ್ರು ತಿನ್ನಲ್ಲ. ಈ ಥರ ಅವರು ತಿನ್ನೋ ಥರನೇ ನಾವು ಕಾಳುಗಳ್ನ ಹುರ್ಕೊಟ್ಬಿಟ್ರೆ ಆರಾಮಾಗಿ ತಿಂತಾರೆ. ಮತ್ತು ಮಿಕ್ಸ್ ಮಾಡಿ ಕೂಡ ನಾವು ಕಾಳುಗಳ್ನ ಹುರಿದು ಕೊಟ್ರೂ ಅದು ಟೇಸ್ಟು ಚೆನ್ನಾಗಿರುತ್ತೆ. ಕೆಲವೊಂದು ಕಾಳುಗಳ್ನ ಹುರಿದು ಅಂದರೆ ಮಿಕ್ಸ್ ಮಾಡು ಕೂಡ ಕೊಡ್ತೀವಿ. ಕೆಲವೊಂದು ಸಲ ನೆನೆ ಇಟ್ಟು ಕೊಟ್ಟರೆ ಏನಾಗುತ್ತೆ ಅಂದರೆ, ನೆನೆ ಇಟ್ಟು ಕೊಡ್ಬೋದಲ್ಲ ಅಂತ ಕೆಲವ್ರು ಕೇಳ್ತಾರೆ. ನೆನೆ ಇಟ್ಟು ಬೆಳಗ್ಗೆ ಟೈಮಲ್ಲಿ ಕೊಟ್ಟೆ ಅಂತಂದರೆ ಒಂದೊಂದು ಸಲ ಅದನ್ನು ತಿಂದುಬಿಟ್ಟು ಅಮ್ಮ ನಂಗೆ ಊಟ ಬೇಡ ಅಂತ ಹೇಳ್ತಾರೆ, ಇಲ್ಲಾಂದರೆ ಟಿಫನ್ ಬೇಡ ಅಂತ ಇದು ಮಾಡ್ತಾರೆ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಸಂಜೆ ಟೈಮಲ್ಲಿ ಅದನ್ನು ಹುರ್ದು ಕೊಡ್ತೀನಿ. ಸ್ವಲ್ಪ ಹಂಗೆ ಆಟ ಆಡ್ಕೊತ ಇಲ್ಲಾಂದರೆ ಟಿ ವಿ ನೋಡ್ಕೊತ ತಿಂತಾರೆ. ಅದೊಂದು ರೀತಿ ಚೆನ್ನಾಗಿರುತ್ತೆ. ಮತ್ತು ಸೊಪ್ಪುಗಳನ್ನ ಮಕ್ಳಿಗೆ ಹೆಂಗೆ ಗೊತ್ತಾ, ಅವರು ಇವಾಗ ಏನಂತಾರೆ, ಡೈರೆಕ್ಟಾಗಿ ನಾವು ಸೊಪ್ಪಿನ ಪಲ್ಯ ಮಾಡಿದ್ವಿ ಇಲ್ಲ ಸೊಪ್ಪಿನ ಸಾರು ಮಾಡಿದ್ವಿ ಅಂದರೆ ಕೆಲವೊಂದು ಮಕ್ಕಳು ತಿನ್ನಲ್ಲ. ಅವಾಗ ಏನು ಮಾಡಬೇಕಂದ್ರೆ ಸೊಪ್ಪುಗಳಿರುತ್ತಲ್ವ, ಅದನ್ನು ಪೇಸ್ಟ್ ಮಾಡಿ ಒಂದು ರೀತಿ ಅದನ್ನು ಪಲಾವ್ ರೈಸು, ಇಲ್ಲಾಂದರೆ ಏನೋ ಇನ್ಸ್ಟೆಂಟಾಗಿ ಮಾಡೋವಂಥ ರೈಸ್ ಬಾತು, ಇಲ್ಲಾಂದರೆ ಮಸಾಲೆ ಚಿತ್ರಾನ್ನ ಥರ ಮಾಡಿಬಿಡ್ಬೇಕು. ಇವಾಗ ಪಾಲಕ್ ಇತ್ತಾ, ಪಾಲಕ್ಕು ಅದನ್ನ ಚೆನ್ನಾಗಿ ರುಬ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಒಗ್ಗರಣೆ ಹಾಕಿ ಒಂಚೂರು ಮೆಂತ್ಯ ಸೊಪ್ಪನ್ನೆಲ್ಲ ಕಟ್ ಮಾಡಿ ಹಾಕ್ಬಿಟ್ಟು ಅದನ್ನು ಒಗ್ಗರಣೆಯಲ್ಲೆಲ್ಲ ಚೆನ್ನಾಗಿ ಬಾಡಿಸ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ರೈಸ್ ಹಾಕಿ ಮಿಕ್ಸ್ ಮಾಡಿಕೊಟ್ಬಿಟ್ರೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಿಂಡ್ಬಿಡ್ಬೇಕು, ಅದು ಕೂಡ ಚೆನ್ನಾಗಿರುತ್ತೆ. ಈ ಥರ ಮಾಡಿಕೊಡೋದ್ರಿಂದ ಪ್ಯೂರಿ ಥರ ಮಾಡಿಕೊಟ್ಬಿಟ್ರೆ ಅವ್ರು ತಿಂತಾರೆ. ಇಲ್ಲ ಅಂತ ಅಂದರೆ ಎಲ್ಲ ಸೊಪ್ಪುಗಳ್ನ ಎತ್ತಿಟ್ಟು ಎತ್ತಿಟ್ಟು ಇದು ಮಾಡ್ತಾರೆ. ಹಾಗಾಗಿ ಮಕ್ಕಳು ಈ ಥರ ಮಾಡ್ತೀನಿ ನಾನು. ಅವ್ರು ಏನು ತಿನ್ನಲ್ವೋ ಅದನ್ನು ಜಾಸ್ತಿ ಈ ಥರ ಮಾಡಿಕೊಡೋದು. ಕೆಲವೊಂದು ಸಲ ಅದನ್ನು ಸ್ಕೂಲಲ್ಲಾದರೆ ಮಕ್ಕಳಿಗೆ ಮ್ಯಾಮ್ ಅಲ್ಲಿ ಇರ್ತಾರಲ್ವ, ಸೊ ಮ್ಯಾಮಿಗೆ ಹೆದ್ರುಕೊಂಡು ನಾವು ಏನು ಕೊಟ್ಟರು ಕೂಡ ತಿಂತಾರೆ. ಆ ಟೈಮಲ್ಲಿ ಹೆಂಗೆ ಮಾಡಬೇಕಂದ್ರೆ ಅವ್ರು ಏನು ತಿನ್ನೋದಿಲ್ವೋ ಅದನ್ನು ಲಂಚ್ ಬಾಕ್ಸಲ್ಲಿ ಹಾಕಿ ನಾವು ಕೊಟ್ಟು ಕಳಿಸ್ಬೇಕು. ಮ್ಯಾಮಿಗೆ ಇನ್ಫಾರ್ಮ್ ಮಾಡಬೇಕು, ಅವರು ಈ ಥರ ಇದನ್ನು ತಿನ್ನೋದಕ್ಕೆ ಇದು ಮಾಡಲ್ಲ, ಬಟ್ ಇದು ಹೆಲ್ತಿಗೆ ಒಳ್ಳೆಯದೇ ಅಲ್ವಾ ಅಂತಂದು ಹೇಳಿದರೆ ಅವ್ರ ಮ್ಯಾಮ್ ಅದನ್ನು ಫೋರ್ಸ್ ಮಾಡಾಗಲಿ ಇಲ್ಲ ತಿನ್ನಬೇಕು ಅಂತ ಸ್ವಲ್ಪ ಗದ್ರಾಗಲಿ ತಿನ್ನಿಸ್ತಾರೆ. ಸೊ ಈ ಥರ ಮಾಡಬೇಕು, ಆವಾಗ ರೂಢಿ ಆಗುತ್ತೆ ಅಷ್ಟೇ ನಾನು ಮಾಡೋವಂಥದ್ದು. ಮಕ್ಕಳಿಗಂದರೆ ಈ ಥರ ಮಾಡ್ತೀನಿ ನಾನು, ದೊಡ್ಡವರಿಗೆ ಅಂದರೆ ನಾವು ಮಾಡೋದಕ್ಕಾಗಲ್ಲ ಈ ಥರ ಎಲ್ಲ. ಮಕ್ಕಳಿಗೆ.
ಏನು ತಿನ್ನಲ್ವೋ ಅದನ್ನು ರೂಢಿ ಮಾಡಬೇಕಂದ್ರೆ ಈ ಥರ ಮಾಡ್ತೀನಿ. ಕೆಲವೊಂದಷ್ಟು ನಾನು ಏನೇನು ಮಾಡ್ತೀನಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಇದನ್ನಿಷ್ಟನ್ನು ಕ್ಲೀನ್ ಮಾಡೋಷ್ಟರಲ್ಲಿ ಯಪ್ಪ ಸಾಕಾಗಿ ಹೋಯಿತು ನನಗೆ. ಒಂದು ತಾಸಾಯಿತು ಹೇಳ್ಬೇಕಂದ್ರೆ. ಎಲ್ಲ ಕಾಳುಗಳನ್ನ ಕ್ಲೀನ್ ಮಾಡಿ ಬಾಕ್ಸಿಗೆ ಹಾಕಿ ಇಡೋಷ್ಟರಲ್ಲಿ ಒಂದು ತಾಸು ಟೈಮ್ ಹಿಡೀತು ನನಗೆ. ಯಾಕಂದರೆ ಅಷ್ಟೊಂದು ಟೈಮು ಆಯ್ತು ನನಗೆ. ಇವಾಗ ಎಲ್ಲದೂ ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ಮತ್ತು ಬಾಕ್ಸಲ್ಲಿ ಎಕ್ಸ್ಟ್ರಾ ಹಾಕಿ ಇಟ್ಟಿರ್ತೀವಲ್ಲ, ಅದೇನಾದರೂ ಹಾಳಾಗಿದೆಯಾ ಏನಂತ ಅದನ್ನು ಕೂಡ ಚೆಕ್ ಮಾಡಿಕೊಂಡು ಮತ್ತೆ ಕ್ಲೀನ್ ಮಾಡಿ ಮತ್ತು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡೆ. ನನ್ನ ಮಕ್ಕಳು ಇವಾಗ ಪಾನಿಪುರಿ ಮಾಡಿಕೊಡು ಪಾನಿಪುರಿ ಮಾಡಿಕೊಡು ಅಂತ ಕೇಳ್ತಾಯಿದ್ರು. ಸೊ ಪಾನಿಪುರಿ ಇದು ಬಿಲ್ಲೆ ಥರ ಬರುತ್ತಲ್ವ, ಅದು ಕೂಡ ಇದ್ವು, ಅದನ್ನೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಅವ್ರು ಬಂದಾಗ ಇದನ್ನು ಮಾಡಿಕೊಡ್ಬೇಕು. ಸೊ ಇಷ್ಟು ಫ್ರೆಂಡ್ಸ್ ಈ ಥರ ಇರುತ್ತೆ ನೋಡಿ. ಅದರಲ್ಲಿ ನಮ್ಮ ಮನೇಲಂತೂ ಈ ಕ್ಲೀನಿಂಗ್ ಕೆಲಸ ಅಂಥದ್ದನ್ನೇನಾದರೂ ಮಧ್ಯಾಹ್ನ ಇಟ್ಕೊಂಡ್ಬಿಟ್ವಿ ಅಂದರೆ ವ್ಯಾಯಾಮ, ಯೋಗಾಸನ ಪ್ರತಿಯೊಂದು ಇಲ್ಲೇ ಆಗಿಬಿಡುತ್ತೆ. ಮತ್ತು ಬೆವರು ಕೂಡ ಚೆನ್ನಾಗಿ ಎಳ್ದೋಗುತ್ತೆ. ಅದರಲ್ಲೇ ನಮಗೆ ಏನು ಕೊಲೆಸ್ಟ್ರಾಲ್ ಇದೆಯೋ ಅಥವಾ ನಾವು ಏನು ದಪ್ಪ ಇದ್ದೀವಿ ಅಂತ ಅನ್ಕೋತೀವಿ ಎಲ್ಲ ಕರಗೋಗುತ್ತೆ. ಸೊ ಈ ಥರ ನಮ್ಮ ಮನೇಲಿ ಮಾತ್ರ ಏನು ಗೊತ್ತಾ, ಸೀಟಿನ ಮನೆ ಇರೋರಿಗೆ ಅದು ಅರ್ಥ ಆಗಿರುತ್ತಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಬೇಸಿಗೆಗಾಲ ಬಂತು ಅಂದರೆ ಮುಗ್ದೇ ಹೋಯ್ತು, ಆ ರೇಂಜಿಗಿರುತ್ತೆ ಸೆಕೆ ಅನ್ನೋದು. ಯಾವಾಗ ಈ ಬೇಸಿಗೆಗಾಲ ಮುಗಿಯುತ್ತೋ ಅಂತ ಕಾಯ್ತಾ ಇರ್ತೀವಿ. ಅದರಲ್ಲೂ ಇವಾಗ ಮತ್ತೆ ಚಳಿಗಾಲ ಬಂದಿದೆ. ಚಳಿಗಾಲ ಬಂದರೂ ಸಂಜೆ ಟೈಮಿಂದ ಚಳಿ ಅನಿಸುತ್ತೆ, ಮಧ್ಯಾಹ್ನ ಎಲ್ಲ ಸಖತ್ ಬಿಸಿಲು, ಮನೆ ಒಳಗಡೆ ಕೂರೋದಕ್ಕೂ ಕೂಡ ಆಗಲ್ಲ, ಹೊರಗಡೆ ಹೋಗೋದಕ್ಕೂ ಕೂಡ ಆಗಲ್ಲ. ಏನು ಮಾಡೋದು, ಏನೂ ಮಾಡೋಕ್ಕಾಗಲ್ಲ. ಸೊ ಈ ಥರ ಫ್ರೆಂಡ್ಸ್ ಏನು ಮಾಡೋದಕ್ಕಾಗಲ್ಲ. ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Bye.